ಬಾಲಮಿತ್ರರೇ, ಇವತ್ತು ನಾನು ನಿಮಗೆ ಕಾಳರಾತ್ರಿ ದೇವಿಯ ಕತೆ ಹೇಳುತ್ತೇನೆ. ನವರಾತ್ರಿಯ ಏಳನೇ ದಿನ ಈ ದೇವಿಯನ್ನು ಪೂಜಿಸುತ್ತೇವೆ. ಅವಳ ಹೆಸರು ಕೇಳಿದರೆ ಸ್ವಲ್ಪ ಭಯಾನಕವಾಗಿರುವಂತೆ ಕಾಣಬಹುದು, ಆದರೆ ಅವಳು ನಮ್ಮನ್ನು ರಕ್ಷಿಸುವ ದೈವ ತಾಯಿ. ಕಾಳರಾತ್ರಿ ಅಂದ್ರೆ ಏನು ಗೊತ್ತಾ? ಕಾಳಿ ಅಂದ್ರೆ ಕಪ್ಪು, ರಾತ್ರಿ ಅಂದ್ರೆ ಕತ್ತಲೆ. ಅಂದರೆ ಕತ್ತಲೆಯನ್ನೇ ದೂರ ಮಾಡುವ ಶಕ್ತಿ. ಬಹಳ ವರ್ಷಗಳ ಹಿಂದೆ ಶುಂಭ ಮತ್ತು ನಿಶುಂಭ ಎಂಬ ಅಸುರ ಸಹೋದರರು ದೇವತೆಗಳನ್ನು ಸ್ವರ್ಗದಿಂದ ಹೊರಹಾಕಿದರು. ಅವರು ಸ್ವರ್ಗವನ್ನು ಆಳಲು ಶುರು ಮಾಡಿದರು. ಅವರ ಸೇವಕರಾದ ಚಂಡ ಮತ್ತು ಮುಂಡ ಅಸುರರು ಎಲ್ಲೆಡೆ ಕಿರುಕುಳ ಕೊಡುವುದರಲ್ಲಿ ತೊಡಗಿದ್ದರು. ದೇವತೆಗಳಿಗೆ ತಾಳಲಾರದೆ ಎಲ್ಲರೂ ಸೇರಿ ದೇವಿಯ ಶರಣಾಗಿದರು. ಅವರು ಪ್ರಾರ್ಥಿಸಿದರು, ಅಮ್ಮ, ನಮ್ಮನ್ನು ರಕ್ಷಿಸು, ಕತ್ತಲೆಯಲ್ಲೂ ನೀನೇ ಬೆಳಕು, ಅಸುರರನ್ನು ಸಂಹರಿಸಲು ನೀನೇ ಶಕ್ತಿ. ದೇವತೆಗಳ ಪ್ರಾರ್ಥನೆ ಕೇಳಿ ತಾಯಿ ದುರ್ಗಾ ತನ್ನೊಳಗಿನ ಒಂದು ಭಯಾನಕ ರೂಪವನ್ನು ಹೊರತಂದಳು. ಆಕೆಯ ದೇಹ ಕಪ್ಪಾಗಿತ್ತು, ಕೇಶಗಳು ಚದರಿಕೊಂಡಿದ್ದವು, ಕಣ್ಣುಗಳು ಕೆಂಪಾಗಿ ಹೊಳೆಯುತ್ತಿವೆ, ಬಾಯಿಂದ ಅಗ್ನಿ ಹೊತ್ತಿ ಬರುತ್ತಿತ್ತು. ಅವಳು ಗಾದೆ ಎಂದರೆ ಗದೆಯ ಮೇಲೆ ಸವಾರಿಯಾಗಿ ನಾಲ್ಕು ಕೈಗಳಲ್ಲಿ ಖಡ್ಗ, ವಜ್ರ, ಲೋಹದ ಕಬ್ಬಿಣ ಮತ್ತು ಆಶೀರ್ವಾದ ಮುದ್ರೆ ಹಿಡಿದುಕೊಂಡಿದ್ದಳು. ಅವಳನ್ನು ನೋಡಿದ ಅಸುರರು ಭಯದಿಂದ ನಡುಗಿದರು. ಆ ದೇವಿಯೇ ಕಾಳರಾತ್ರಿ. ಚಂಡ ಚಂಡ ಮತ್ತು ಮುಂಡ ಅಸುರರು ಕಾಳರಾತ್ರಿ ದೇವಿಯ ಮೇಲೆ ದಾಳಿ ಮಾಡಿದರು. ಅವರು ದೊಡ್ಡ ಸೇನೆಯೊಂದಿಗೆ ಬಂದರು. ಆದರೆ ದೇವಿ ಗರ್ಜಿಸಿ ತನ್ನ ಖಡ್ಗವನ್ನು ಎತ್ತಿ ಚಂಡನನ್ನು ಕೊಂದಳು, ಮತ್ತೆ ಮುಂಡನನ್ನು ಸಂಹರಿಸಿದಳು. ಆ ಸಮಯದಲ್ಲಿ ದೇವತೆಗಳು ಕೂಗಿ ಹೇಳಿದರು, ಜಯ ಚಾಮುಂಡೇಶ್ವರಿ. ಆ ದಿನದಿಂದ ಅವಳಿಗೆ ಚಾಮುಂಡೇಶ್ವರಿ ಎಂಬ ಹೆಸರು ಬಂದಿತು. ಕಾಳರಾತ್ರಿ ದೇವಿಯ ರೂಪ ಅಸುರರಿಗೆ ಮಾತ್ರ ಭಯಾನಕ. ಭಕ್ತರಿಗೆ ಅವಳು ತಾಯಿಯಂತೆ ದಯಾಳು. ಅವಳು ನಮ್ಮನ್ನು ಎಲ್ಲಾ ಭಯಗಳಿಂದ ಕಾಪಾಡುತ್ತಾಳೆ. ಅಕಸ್ಮಾತ್ ಅಪಾಯಗಳು ಬಂದಾಗ, ಕಷ್ಟಗಳು ಬಂದಾಗ ನಾವು ಅವಳನ್ನು ಸ್ಮರಿಸಿದರೆ ಅವಳು ನಮ್ಮನ್ನು ರಕ್ಷಿಸುತ್ತಾಳೆ. ಕತ್ತಲೆ ಅಜ್ಞಾನವನ್ನು ದೂರ ಮಾಡಿ ಜ್ಞಾನ ಮತ್ತು ಶಾಂತಿಯ ಬೆಳಕನ್ನು ನೀಡುತ್ತಾಳೆ. ಇಂದು ನವರಾತ್ರಿಯ ಏಳನೇ ದಿನ ನಾವು ಕಾಳರಾತ್ರಿ ದೇವಿಯನ್ನು ಆರಾಧಿಸುತ್ತೇವೆ. ಅವಳಿಗೆ ಈ ನಮ್ಮ ಹೃದಯದಲ್ಲಿರುವ ಎಲ್ಲ ಭಯವನ್ನು ದೂರ ಮಾಡಿ ಧೈರ್ಯ, ಜ್ಞಾನ ಮತ್ತು ಶಾಂತಿಯನ್ನು ಕೊಡುತ್ತಾಳೆ. ಹೀಗಾಗಿ ಮಕ್ಕಳೇ, ಕಾಳರಾತ್ರಿ ದೇವಿಯ ರೂಪ ನಮಗೆ ಒಂದು ಪಾಠ ಕಲಿಸುತ್ತದೆ. ಎಷ್ಟು ಕತ್ತಲೆ ಇದ್ದರೂ ಬೆಳಕು ಬರುತ್ತದೆ, ಎಷ್ಟು ಅಸುರರು ಇದ್ದರೂ ದೇವಿ ಗೆಲ್ಲುತ್ತಾಳೆ, ಎಷ್ಟು ಭಯ ಇದ್ದರೂ ಧೈರ್ಯದಿಂದ ಎದುರಿಸಿದರೆ ನಾವು ಜಯಿಸುತ್ತೇವೆ. ಅದಕ್ಕಾಗಿ ನಾವು ಎಲ್ಲರೂ ಭಕ್ತಿ ಮತ್ತು ಧೈರ್ಯದಿಂದ ಈ ದಿನ ತಾಯಿಯನ್ನು ಆರಾಧಿಸೋಣ. ಜಯ ಕಾಳರಾತ್ರಿ ಮಾತೆ.
ಕುಚುಕು ಮಕ್ಕಳ ಕಥೆ ಮನೆ. Please like, share and subscribe the channel.